ಸರಜೋಡಿ ಕಲಾವಂತರು, ಅನುಭವಿ ಕಲಾವಂತರು, ಕೊಗಟ್ನೂರು ಕಲಾವಂತರು ಈಗಾಗಲೇ ಮುಂದಿನ ಪಾಳ ಶುರು ಮಾಡಿ ಏನಾದರೂ ವಿಷಯ ಇಟ್ಟು ಮಾತಾಡ್ಬೇಕಾಗಿತ್ತ ಅವರು.
ಹಾ ಹಾ ಹೌದು ಹೌದಿಪ್ಪ. ಹಾ ಹಾ ಮಾತಾಡಿಲ್ಲ.
ಬೀರಣ್ಣ ಹಿಂಗದ
ಏನ್ರಿಪ್ಪ ಅದು? ಅವ್ರ ಅವರೆಲ್ಲ ಇಡ್ಬೇಕಾರೆ ರೀ, ಮೈಕೆ ಕಾಡ್ಲಕತ್ತಿದ್ರು, ಅದಕ್ಕೆ ಇಟ್ಟಿಲ್ಲ ಅವರು.
ಇರ್ಲಿ. ಹಳ್ಳಿಗಳಲ್ಲಿ ಬೀರಣ್ಣ ಡೊಳ್ಳಿನ ಪದ ಕೇಳು ಜನ ಕಮ್ಮಾಗ್ಯದ ಕರೆ.
ಹಾ ಹಾ
ಆದ್ರೂ ಬಿಜಾಪುರ ಸಿಟಿಗೆ ಹತ್ತಿರುವಂತ ಯೋಗಾಪುರ ಕ್ಷೇತ್ರದಲ್ಲಿ ಇಷ್ಟು ಜನ ಕೂಡಾಕತ್ತೀರಪ್ಪ ಅಂತಂದ್ರೆ ಇದು ಅಗಾಧ.
ಹೌದು ಹೌದಿಪ್ಪ.
ಯಾಕ ಲೋಕನೇ ಎಲ್ಲರ ಕಿಶೆದಾಗದ ಈಗ.
ಹಾ ಐತಲ್ರಿ.
ಲೋಕನೇ ಇಡೀ ಬ್ರಹ್ಮಾಂಡ ಎಲ್ಲರ ಕಿಶೆದಾಗದ ಕರೆ.
ಹಾ ಹಾ
ಅದನ್ನು ಮರೆತು ಈ ಡೊಳ್ಳಿನ ಪದ ಅನ್ನೋದು ಹಳೇ ಕಲೆ ಇದೆಲ್ಲ.
ಹೌದಿಪ್ಪ.
ಇವೆಲ್ಲ ಮರಿಗೆ ಸರ್ ಹೊಂಟಾವ್.
ಹೌದು.
ಹಿಂದಕ್ಕೆ ಬಬಲಾದೇವ್ರು ಹೇಳ್ತಿದ್ರು ನೋಡು, ಕೊಡೆಕಲ್ದವ್ರು ಬಬಲಾದೇವ್ರು ಸಾರು ಐನಾರುಗಳು ಅಂತ ಬರ್ತಿದ್ರು ಆಗಿನ ಕಾಲಕ್ಕ.
ಹಾ ಹಾ ಆಗಿನ ಕಾಲದಾಗ
ಆಗಿನ ಕಾಲಕ್ಕ ಸಾರು ಐನಾರುಗಳು ಬಂದು ಹೇಳ್ತಿದ್ರತ್ತ.
ಏನೈತಿಪ್ಪ?
ಮುಂದ ಕಲಿಯುಗ ಬಂದಂಗ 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 ಕಲಿಯುಗ ಬಂದಂಗ ಭಕ್ತಿ ಅನ್ನೋದು ಜನರಿಂದ ಮರಿಯಾಗಿ ಹೊಂಟದ.
ಚೇಂಜ್ ಹಾಕೋತ್ ಹೋಗ್ಕದ. ಹಾ ಭಕ್ತಿ ಅನ್ನೋದು ಮರ್ಯಾಗಿ ಹೊಂಟದ.
ಭಕ್ತಿ ಅನ್ನೋದು ಜನರಿಂದ ಮರಿಯಾಗಿ ಹೊಂಟದ.
ಹಾ
ಹಾಲ ಹೊತ್ತು ಮಾರ್ತದ, ದಾರು ಕುತ್ತಲ್ಲೇ ಮಾರ್ತದ ಅಂತ ಹೇಳಿದ್ರ ಅವ್ರು.
ಹೌದಾ?
ಹಾಲ ಹೊತ್ತು ಮಾರ್ತೈತಿ,
ತಿರುಗಾಡಿ ಮಾರ್ತದ ಹಾಲ.
ಹಾಲು ಹೊತ್ತು ಮಾರ್ತದ, ದಾರು ಕುತ್ತಲ್ಲೇ ಮಾರ್ತದ ಅಂತ ಹೇಳಿದ್ರ ಅವರು.
ಹಾ
ಆ ಕೇಳಿರುವಂತ ಆಗಿನ ಕಾಲದ ಹಿರಿಯರು ಅಂತಿದ್ರತ್ತ, ಹಾಲು ಹೆಂಗ್ ಹೊತ್ತು ಮಾರ್ತಿದ್ರು, ಸುಮ್ಮ ರೊಕ್ಕ ಕೊಳ್ಳಾರ ಬಟ್ಟಿಗೆ ಏನಾರ ಹೇಳ್ತಾವ ಇವು ಸ್ವಾಮಿಗಳು ಅಂತಿದ್ರತ್ತ ಅವಾಗ ಆಗಿನ ಕಾಲದಾಗ.
ಏನಪ್ಪ? ಆಗಿನ ಕಾಲದಾಗ.
ಈಗೆಲ್ಲ ನಡೀತದು.
ಹೌದು.
ಏನ್ ನಡೀತು?
ಏನ್ರಿಪ್ಪ?
ಹಾಲು ಮಾರವ್ ನಶಿನಾಗ ಎದ್ದು ಮನಿ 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 ಹಾಕ್ತಾನ ಹಾಲ.
ಹಾಲು ತಗೊಂಡು ಮನೆ ಮನೆ ತಿರುಗಾಡಿ ಹಾಲು ಹಾಕ್ತಾನ.
ನಿಮಗೆಲ್ಲ ಪ್ಯಾಟರ್ನ್ ಅವ್ರಿಗೆ ಹಾಲ ಮನಿ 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 ಹಾಕ್ತಾನ.
ಹಾ
ಹಾಲು ಮಾರವ್ ಏನ್ ಕೇಳ್ತೇವಿ ನಾವು ನೀವೆಲ್ಲ?
ಏನ್ ಕೇಳ್ತೇವ್ರಿಪ್ಪ?
ಹಾಲು ಬಾಳ ತಿಳಿಯದ ಓ ತಮ್ಮ, ನೀರು ಬಾಳ ಕೂಡಿಸ್ತಾನ ಕಾಣ್ತಿ ಹಾಲ್ನ್ಯಾಗ ಕೇಳ್ತೀವಿ ಹಾಲು ಮಾರವಂಗ
ಹಾಲು ಮಾರನಿ ಕೇಳ್ತೇವ್ ನಾವು.
ಕೇಳ್ತೇವಿ.
ಹಾ
ಆದ್ರ ದಾರು ಮಾರ ಊರ್ ಬಿಟ್ಟು ಏಳೆಂಟು ಕಿಲೋಮೀಟರ್ ಮ್ಯಾಗ ಹಿಕ್ಜಾಲಿ ಕಂಟ್ಯಾಗ ಕುಂದ್ರಲೇವ,
ಕಂಟ ಹೋಗಿ ಕುಂದ್ರಿ, ಗಾಡಿ ತಂದು ಹೋಗ್ಕಾರ ದಾರು ಕುಡ್ಲಾಕ
ಅಲ್ಲಿ ತನ ಹುಡುಕ್ಯಾಡ್ಕೋತ ಹೋಗಿ ನೀರ್ ಹಾಕೊಂಡಿ ದಾರು ಕುಡಿಯೋದು
ಕುಡಿಯೋದು ಮತ್ತ. ಇದಕ್ಕ ಹಾಲಿಗೆ ನೀರ್ ಹಾಕಿ ಜಾಸ್ತಿ ಹಾಕಿರಿ ಅಂತ ಕೇಳ್ತಾರ.
ಕೇಳ್ತಾರ. ಹಂಗ ಒಳ್ಳೇದಕ್ಕ ಕಮ್ಮಿ ಆಗ್ಲಕತ್ತಾರ ಕಿಮ್ಮತ್ತ, ಕೆಟ್ಟದಕ್ಕೆ ಅಶ್ಲೀಲತೆನೆ ಜಾಸ್ತಿ ಬೆಳಿಲಾಕತ್ತದ.
ಹಾ ಹೌದ್.
ಆದ್ರೂ ಆ ಅಶ್ಲೀಲತೆಯನ್ನ ಮರೆತು ನೀವೆಲ್ಲ ಯೋಗಾಪುರ ಗ್ರಾಮದ ಹಿರಿಯರೆಲ್ಲ ಕೂಡ್ಕೊಂಡು ಮಾರುತೇಶ್ವರನ ಒಂದು ಜಾತ್ರೆಯನ್ನ ಮಾಡಿ ಜಾತಿ ಪಂಥ ಮತವನ್ನೆಲ್ಲ ಮರೆತು ಆ ಡೊಳ್ಳಿನ ಪದ್ಯ ಕೇಳಬೇಕು ಅನ್ನುವಂತ ವಿಚಾರವನ್ನು ಇಟ್ಕೊಂಡು ಕೊಡ್ರಿ ಪುಣ್ಯಾತ್ಮರೇ.
ಮರ್ತು ಹೌದ್ ಹೌದ್ ಹೌದಿಪ್ಪ.
ಈ ಬಿಜಾಪುರ ಜಿಲ್ಲಾಪ ಅಂತಂದ್ರೆ ಆಗಿನ ಕಾಲಕ್ಕೆ ಹೇಳ್ತಿದ್ರತ್ತ ಬೆಂಗಳೂರು ಕಡೆ ಜನ.
ಏನತ್ತಿಪ್ಪ?
ಏನ್ ಹೇಳ್ತಿದ್ರು ಬೀರಣ್ಣ, ಬಿಜಾಪುರ ಜಿಲ್ಲೆ ಅಂದ್ರೆ ಗಡಿ ಜಿಲ್ಲೆ ನಮ್ಮದು.
ಹಾ ಹೌದಾ?
ಬಿಜಾಪುರ ಜಿಲ್ಲೆ ನಮಗ ಬಗಲಾಗೆ ಮಹಾರಾಷ್ಟ್ರ ಐತಿ.
ಹಾ ಹೌದು.
ಕರ್ನಾಟಕ ಮಹಾರಾಷ್ಟ್ರ ಬೌಂಡ್ರಿನೇ ಬಿಜಾಪುರ ಜಿಲ್ಲೆ ಐತಿ.
ಹೌದಪ್ಪ.
ಆಗಿನ ಕಾಲಕ್ಕ ಬಿಜಾಪುರ ಜಿಲ್ಲೆ ಕೂನಿ ಮಾಡೋರ್ ಜಿಲ್ಲೆ ಅಂತಿದ್ರತ್ತ ಬೆಂಗಳೂರು ಸೈಡ್ ಜನ ನಮಗ.
ಹೌದಾ?
ಏನತ್ತ?
ಏನಪ್ಪ?
ಬಿಜಾಪುರ ಜಿಲ್ಲೆ ಅಂದ್ರೆ ಕೂನಿ ಮಾಡೋರ್ ಜಿಲ್ಲೆ.
ಹೌದಾ?
ಆದ್ರೂ ಕೂಡ ಅಂತ ಕೂನಿ ಮಾಡೋರ್ ಜಿಲ್ಲೆ ಅನ್ನೋದು ಮರೆತು ಬಂತ್ನಾಳ ಮುತ್ಯಾರು, ಲಚ್ಚಾಣ ಸಿದ್ಧಲಿಂಗ, ಮುಗುಳಕೋಡಿ ಯಲ್ಲಾಲಿಂಗ, ಗೊಳಸಾರ್ ಪುಂಡಲಿಂಗ, ವಿಜಾಪುರದ ಸಿದ್ದೇಶ್ವರ ಅಪ್ಪಾಜಿ ಅವರು ಹುಟ್ಟಿ ಈ ಕೂನಿ ಜಿಲ್ಲೆ ಅನ್ನೋದು ಹೋಗಿ ಜ್ಞಾನಿ ಜಿಲ್ಲೆ ಮಾಡಿಟ್ಟಾರ ಪುಣ್ಯಾತ್ಮರೇ.
ಮರೆತು ಹೌದು, ಹೌದು, ಹೌದಪ್ಪ. ಹೌದಾ?
ಜಾತಿ ಮತ ಪಂಥವನ್ನ ಮರೆತು ಆ ಮಾರುತೇಶ್ವರನ ಜಾತ್ರೆಯನ್ನ ಬಹಳ ವಿಜೃಂಭಣೆಯಿಂದ ಮಾಡ್ಲಾಕತ್ತೀರಿ ಪುಣ್ಯಾತ್ಮರೇ.
ಮರೆತು ಹೌದು.
ಆ ಮುಂದಿನ ಪಾಳಕ ನಮ್ಮ ಸರಜೋಡಿ ಕಲಾವಂತರು
ಹಾ ಏನಾಯ್ತ್ರಿ?
ಏನಂತ ಆ ಮುಂದಿನ ಪಾಳಕ ನಮ್ಮ ಸರಜೋಡಿ ಕಲಾವಂತರು, ಕೊಗಟ್ನೂರು ಕಲಾವಂತರು, ಆ ಅನುಭವಿ ಕಲಾವಂತರು ಅದಾರ ಅವರೆಲ್ಲ.
ಹಾ ಹಾ ಹೌದು.
ಆ ಮುಂದಿನ ಪಾಳಕ್ಕೆ ಏನು ವಿಷಯ ಇಟ್ಟು ಮಾತಾಡ್ತಾರೋ, ಏನು ಪ್ರಶ್ನೆ ಕೇಳ್ತಾರೋ, ಯಾವ ರೀತಿ ಅವ್ರ ವಿಚಾರ ಐತಲ್ಲ ಹಂಗ್ರಿ ಕಾರ್ಯಕ್ರಮ ನಡೀತದ.
ಹಾ ಹಾ ಹೌದು, ಹಂಗ ಹೌದು.
ನಮ್ಮ ಸರಜೋಡಿ ಕಲಾವಂತರಿಗೆ ನಂದೊಂದು ವಿಚಾರ.
ಏನ್ರಿಪ್ಪ ವಿಚಾರ?
ಏನು ವಿಚಾರಪ್ಪ ಅಂತಂದ್ರೆ, ಏನೇ ಮಾತಾಡ್ಲಿಕ್ಕರೆ
ಏನೇ ಮಾತಾಡ್ರಿ ಕರೆ
ಅಮೋಘ ಸಿದ್ಧ, ಮಾಳಿಂಗರಾಯ, ಬೀರದೇವರ, ರೇವಣ ಸಿದ್ಧ, ಶರಣರ ಶರಣರಲ್ಲಿ ಒಟ್ಟೆ ಭೇದ ಬರ್ಲಾರ್ದಂಗ ಮಾತಾಡು.
ಹಾ ಹಾ ಹೌದು ಹೌದು.
ಯಾಕಂದ್ರೆ ನಮ್ಮದು ಅಮೋಘ ಸಿದ್ಧನ ಮಾರ್ಗ ಹಾಡುವಂತ ಮೇಳ ಬಸನಾ ಕಲಾವಂತರ ಸಂಘ, ಆ ಮಾಳಿಂಗರಾಯನ ಮಾರ್ಗ ಹಾಡುವಂತ ಕಲಾವಂತರ ಸಂಘ ಕೋಗಟ್ನೂರ್ ಕಲಾವಂತರ ಸಂಘ.
ಹೌದು, ಹೌದು ಹೌದು.
ಹೌದಿಲ್ಲ? ಇದರಲ್ಲಿ ನಮ್ಮ ದೇವರು ಶ್ರೇಷ್ಠ, ನಿಮ್ಮ ದೇವರು ಸುಮಾರತ್ತಿಲ್ಲ.
ಒಟ್ಟ ಭೇದ ಭಾವ ಇಲ್ಲ.
ದೇವರಲ್ಲಿ ಒಟ್ಟೆ ಭೇದಿಲ್ಲ.
ಹೌದು.
ಅಮೋಘ ಸಿದ್ಧ ಮುಮ್ಮೆಟ್ಟಿ ಗುಡ್ಡಕ್ಕೆ ಬಂದು ವಾಸ ಮಾಡ್ಯಾನ.
ಹೌದು ಹೌದು.
ಹೌದಿಲ್ಲ? ಆ ಅಮೋಘ ಸಿದ್ಧನ ಜೋಡಿನೇ ಒಬ್ಬ ಶರಣ ಬಂದ. ಯಾರು?
ಹಾ ಹಾ ಹೌದು
ಯಾರೋ ಭೂತಾಳ ಸಿದ್ಧ. ಆ ಭೂತಾಳ ಸಿದ್ಧ ವಾಸ ಮಾಡಿರುವಂತ ಜಾಗನೇ ಈ ಸದ್ದ ಭೂತನಾಳ ಕೆರಿ ಐತಿಲಿ ಸದ್ ಭೂತನಾಳ ಕೆರಿ.
ಹೌದು. ಐತಲ್ರಿ.
ಆ ಭೂತಾಳ ಸಿದ್ಧ ಅಮೋಘ ಸಿದ್ಧನ ಬೆನ್ನತ್ತಿ ಬಂದು ಭೂತಾಳ ಸಿದ್ಧ ವಾಸ ಮಾಡಿರುವಂತ ಜಾಗನೇ ಭೂತನಾಳ ಕೆರಿ.
ಹಾ ಹಾ ಹೌದು.
ಅಮೋಘ ಸಿದ್ಧನ ಧರ್ಮಪತ್ನಿ ಆಗಿರುವಂತ ಯಾರು? ಪದ್ಮಾವತಿ.
ಪದ್ಮಾವತಿ.
ಆ ಪದ್ಮಾವತಿ ಮಾತು ಮೀರಿದ ಸಲುವಾಗಿ ಅಮೋಘ ಸಿದ್ಧ ಮುತ್ಯ ಅರಿಕೇರಿಯಾಗ ಅರಿವಿನ ಮನೆ ಕಟ್ಟಿ, ನೀ ಅರು ಹಿಡಿದು ಬದುಕಲಿಲ್ಲ, ಇನ್ನರ ಅರು ಹಿಡಿದು ಬದುಕತ್ ಹೇಳಿ ಪದ್ಮಾವತಿನ ಅರಿಕೇರಿಯಾಗಿಟ್ಟ ಅಮೋಘ ಸಿದ್ಧ ಮುತ್ಯ ಮುಮ್ಮೆಟ್ಟಿ ಗುಡದ ಮ್ಯಾಗ ಅಮೋಘ ಸಿದ್ಧ ಮುತ್ಯ ಕುಳಿತ.
ಹೌದು, ಹೌದು, ಹೌದಪ್ಪ. ಹೌದು ಹೌದಾ?
ಹೌದಿಲ್ಲ? ಏ ತಮ್ಮ, ಏ ಹುಡುಗರೆ,
ಏ ಚಿಕ್ಕೋಳೆ ಗಪ್ರ
ಇಲ್ಲ ಹಗಲತ್ತಂದ್ರ ಅದು ಆಟ ಆಗುದೇ ಅದು.
ಯಾ ಇರೋದೇ ಇಲ್ರಿ.
ಅವಾಗ ಹೇಳಿದ್ರು ನೋಡ್ ಬಬಲಾದೇವ್ರ ಏನತ್ತ, ಹಗಲತ್ ಹಾಡಿಕೆ ಅಲ್ಲತ್ತ, ರಾತ್ರಿ ಲಗ್ನ ಅಲ್ಲತ್ತ.
ಏನತ್ತಿಪ್ಪ? ಹೌದಾ? ಹಗಲ ತಾಡಿಕೆಲ್ಲ ರಾತ್ರಿ ಮದಿವೆಲ್ಲ.
ಆದ್ರೂ ಎರಡು ವರ್ಷ ಕರೋನಾ ಬಂದ್ ಹೊತ್ನ್ಯಾಗ ರಾತ್ರಿ ಲಗ್ನ ನಡೆದು ಅದು ಹಗಲತ್ ಹಾಡಿಕೆನೂ ನಡ್ಯಾಕತ್ಯಾವೆ.
ಹಾ ಏನ್ ಹೇಳಕತ್ತಲ್ಲಿಪ್ಪ?
ಹೌದಿಲ್ಲ?
ಹೌದ್.
ಅದಕ್ಕ ಈ ಸದ್ಯ ಇಟಂಗ್ಯಾಳ ಅನ್ನುವಂತ ಊರೈತಿ.
ಐತಲ್ರಿ.
ಬಿಜಾಪುರ ಸಿಟಿ ಬಗಲಾಗ ಅಚ್ಚ ಕಡೆ ಇಟಂಗ್ಯಾಳ ಅನ್ನೋ ಊರೈತಿ.
ಐತ್ರಿ.
ಆಗಿನ ಕಾಲಕ್ಕೆ ಬರ ಬಿದ್ದಾಗ ಆಗಿನ ಕಾಲ ಪೂಜಾರಿಗಳು ಕಸಿ ಅಂಗಿ ಹಾಕ್ತಿದ್ರು.
ಹಾ ಹೌದ್.
ಅಮೋಘ ಸಿದ್ಧ ಮುತ್ಯ ಕಸಿ ಅಂಗಿಯನ್ನ ಕಳೆದ ಹಳ್ಳದ ದಂಡಿ ಮ್ಯಾಗ ಇಟ್ಟು, ಕಸಿ ಅಂಗಿಯನ್ನ ಕಳೆದ ಹಳ್ಳದ ದಂಡಿ ಮ್ಯಾಗ ಇಟ್ಟು ಅಮೋಘ ಸಿದ್ಧ ಮುತ್ಯ ಕಂಬಳಿ ಬೀಸಿ ಮಳಿ ಕರ್ನತ್ತ.
ಹೌದ್. ಹಾ ಹಾ ಹೌದಾ, ಕಂಬಳಿ ಬೀಸಿ.
ಕಂಬಳಿ ಬೀಸಿ ಮಳಿ ಕರೆದಾಗ ಮಳಿಯಾಗಿ ಹಳ್ಳ ತುಂಬಿ ಬತ್ತು.
ಹೌದ್. ಹೌದ್.
ಅವಾಗ ಏನತ್ತ ಕರೆದ್ರ ಆಗಿನ ಕಾಲ ಭಕ್ತರು?
ಏನತ್ರಿಪ್ಪ?
ಅಮೋಘ ಸಿದ್ಧ ಮುತ್ಯ ಅಂಗಿ ಕಳೆದು ಇಟ್ಟಾನಂತ ಹೇಳಿ ಆ ಜಾಗಕ್ಕ ಇಟ್ಟ ಅಂಗಿ ಹಳ್ಳ, ಇಟ್ಟ ಅಂಗಿ ಹಳ್ಳ, ಇಟ್ಟ ಅಂಗಿ ಹಳ್ಳ ಆರೋಗ್ಯನ ಕಾಲ ಕರೆದ್ರು.
ಹಾ ಹಾ ಹೌದಾ?
ರೂಢಿ ಭಾಷೆದಾಗ ಅದೇ ಈ ಸದ್ ಊರೈತಿ ಏನತ್ತ ಇಟ್ಟಂಗಿ ಆಳ, ಇಟ್ಟಂಗಿ ಆಳ, ಇಟ್ಟಂಗಿ ಆಳ.
ಹೌದಾ, ಇಟ್ಟಂಗಿ ಹಳ್ಳ.
ಪ್ರತಿಯೊಂದು ಜಾಗಕ್ಕೂ ಸಿದ್ಧರು ಪಾವಡ ಮಾಡಿರುವಂತ ಕ್ಷೇತ್ರ ಬಿಜಾಪುರ ಜಿಲ್ಲೆ ಅದ.
ಐತ್ರಿಪ್ಪ.
ಅಂತ ಅನುಭವಿ ಕಲಾವಂತರೇ ಕೊಗಟ್ನೂರ್ ಕಲಾವಂತರದಾರ.
ಹಾ ಹಾ
ಆ ಕೊಗಟ್ನೂರ ಕಲಾವಂತರ ಗುರುಗಳಾಗಿರುವಂತ ಶರಣು ಮಾಸ್ತರು ಬಂದಾರ.
ಬಂದಾರಿಪ್ಪ.
ಮುಂದಿನ ಪಾಳಕ್ಕೆ ಯಾವ ವಿಷಯ ಇಟ್ಟು ಮಾತಾಡ್ತಾರಲ್ಲ, ಆ ಬಿಟ್ಟಂತ ವಿಷಯವನ್ನ ನನ್ನ ಗುರು ನನಗೆ ಬುದ್ಧಿ ಕೊಟ್ಟಾಟು ಮಾತಾಡ್ಲಕ್ ಪ್ರಯತ್ನ ಮಾಡ್ತೀನಿ ಅನ್ನುವಂತ ಮಾತನ್ನು ಹೇಳುತ್ತಾ ಅತಿಯಾಗಿ ಮಾತುಗಳನ್ನು ಆಡ್ಲಾರೆ ಒಂದು ಸತ್ಯಸುಂದರವಾಗಿರುವಂತ ಪದ್ಯವನ್ನ ಹಾಡಿ
ಹಾ ಹಾ ಹೌದು. ಹೇಳುತ್ತಾ ಸುರುಳಿ ಕಲಾವಂತ್ರಿ ಪಾಳೆ ಕೂಡನಪ್ಪ.
ಸರ್ಜೋಡಿ ಕಲಾವಂತರ ಪಾಳೆ ಹೊಕ್ಕದ ಕೂಡಿರುವಂತ ತಂದೆ ತಾಯಿಗಳು ಶಾಂತ ರೀತಿಯಿಂದ ಕೂತು ಕೇಳಬೇಕಂತ ಮತ್ತೊಮ್ಮೆ ಪ್ರಣಾಮವನ್ನು ಹೇಳುತ್ತಾ.
ಹೌದು, ಓಕೆ ಓಕೆ.
ಯಾವ ಶಿವ ಮಾಸ್ತರ್ ಗುಗದಡ್ಡಿ ಮಾಳಿಂಗರಾಯನ ಮೇಳಿನಲ್ಲಿ ಸಾಕಷ್ಟು ಮೇಳಿನಲ್ಲಿ ಮಾತಾಡುವಂತ ಒಳ್ಳೆ ಶ್ರೇಷ್ಠ ಕಲಾವಂತರ.